ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗ, Nisarga ಚಾರಿಟೇಬಲ್ ಟ್ರಸ್ಟು ನಿರಾಶ್ರಿತರ ಆಶ್ರಮ ವೃದ್ಧಾಶ್ರಮದಿಂದ. ಸ್ನೇಹಿತರೆ, ಇವತ್ತು ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಸರ್ ನಿಮ್ಮ ಹೆಸರು?
ಗುರುಮೂರ್ತಿ.
ಹಾಂ, ಗುರುಮೂರ್ತಿ ಅನ್ನೋರಿಗೆ, ಇವರಿಗೆ ಯಾರೂ ಇಲ್ಲದೇ ಇರೋ ಕಾರಣ, ಇವರಿಗೆ ಮಕ್ಕಳಿಲ್ಲ ಮತ್ತು ಮದುವೆ ಆಗಿಲ್ಲ, ಇವ್ರಿಗೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ದತ್ತಾತ್ರೇಯ ಅನ್ನೋರು ಕೆಂಗೇರಿ ಪೊಲೀಸ್ ಸ್ಟೇಷನಿಂದ ಲೆಟ್ರ್ ತೊಗೊಂಬಂದು ನಮ್ಮ ಆಶ್ರಮಕ್ಕೆ ಬಿಡ್ತಾ ಇದ್ದಾರೆ. ಆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ಎಷ್ಟೋ ಜನರಿಗೆ ಇವತ್ತು ಮಕ್ಕಳಿಲ್ದಿರ ಒಂದು ಹೊತ್ತಿನ ಊಟಕ್ಕೆ ಮತ್ತು ಇರೋಕ್ಕೆ ಜಾಗ ಇಲ್ಲದೆ ಇವತ್ತು ಒದ್ದಾಡ್ತಾ ಇರ್ತಾರೆ. ಅಂಥವ್ರಿಗೆ ಅನುಕೂಲ ಆಗಲಿ. ಈಗ ಇವರಿಗೆ ನಾವು ನಮ್ಮ ಆಶ್ರಮದಲ್ಲಿ ಆಶ್ರಯ ಕೊಡ್ತಾ ಇದ್ದೀವಿ. ಸರ್ ನಮಸ್ತೆ ದತ್ತಾತ್ರೇಯ ಸರ್, ಒಳ್ಳೆ ಕೆಲಸ ಮಾಡಿದಿರಿ, ನಮಸ್ಕಾರ. ಒಂದ್ಸತಿ ನೋಡಿ, ಕೆಂಗೇರಿ ಪೊಲೀಸ್ ಸ್ಟೇಷನಿಂದ ಲೆಟರ್ ತೊಗೊಂಬಂದಿರ್ತಾರೆ. ಸರಿ ಸರ್.